ಇವ್ರು ಐದು ಗ್ಯಾರಂಟಿಯಿಂದ ಜನರಿಗೆಲ್ಲ ಮೋಸ ಮಾಡಿದ್ದಾರೆ, ಸುಳ್ಳು ಹೇಳಿದ್ದಾರೆ. ಎಲ್ಲಿ ನೂರದಲ್ಲಿ ಒಂದು ಹತ್ತು ಹಾಕ್ತಾರಷ್ಟೇ, ಅದನ್ನ ಬಿಟ್ಟು ಮತ್ತೆ ಯಾವ ಯೋಜನೆನೂ ಕಾರ್ಯರೂಪಕ್ಕೆ ಬಂದಿಲ್ಲ.
ಅಂದ್ರೆ ನೀವು ಜನಸಾಮಾನ್ಯರಿಗೆ ಗ್ಯಾರಂಟಿಗಳು ಬೇಡ ಅಂತ
ಅದನ್ನ
ಬರ್ತೀನಿ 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 ಚಂದ್ರರಾಜ್ ಅವರು ಬರ್ತೀನಿ.
ಹೇಳ್ಬಿಡಿ, ಎಲ್ಲ ಮೋಸ
ಅದನ್ನ
ಪಾಪ
ಮಾಡಿದ್ರೆ ಅಂದ್ರೆ ಬೇಡ ಅಂತ ಹೇಳಿ
ನೋಡಿನೇ ಈಗ
ಆ
ಗ್ಯಾರಂಟಿಗಳು.
ಮೋದಿ ಅವರು ಲಂಡನ್ ಅಲ್ಲಿ ಕೂಡ ವಿಶ್ವ ನಮ್ಮ ಬಸವಣ್ಣವರು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಕಾಂಗ್ರೆಸ್ಸಿನ ಮಹಿಳಾ ಕಾರ್ಯಕರ್ತರು ಹೇಳ್ರು ಮಹಿಳೆಯರಿಗೆ ಅನ್ಯಾಯ ಅಂತೇಳಿ. ಆ ಕಾಂಗ್ರೆಸ್ಸಿನ ಕಾರ್ಪೊರೇಟರ್
ಅದೇ ಪ್ರಕಾರ ಅವ್ರ ತತ್ವದಿಂದ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಬರ್ತೀನಿ ಬರ್ತೀನಿ ನಿಮ್ಮ ಹತ್ರ ನಿಮ್ಮ ಹತ್ರ ಬರ್ತೀನಿ ಬರ್ತೀನಿ ಬರ್ತೀನಿ.
ಹುಬ್ಬಳ್ಳಿಯ ನೇಹ ಹತ್ಯೆ ಆಗಿದೆ. ಪಾಪ ಅವ್ರು ಅದ್ರ ಬಗ್ಗೆ ಉತ್ತರ ಕೊಡ್ಬೇಕಾಗ್ತದ. ಅವರು ಯಾವ ಹುಬ್ಬಳ್ಳಿ ಘಟನೆ ಅವ್ರಿಗೆ ನೆನಪಿಲ್ಲ.
ತತ್ವದಿಂದ ನಡ್ಕೋಬೇಕಂತ ಜನಸಂಖ್ಯೆಗಳಿಗೆ ಎಲ್ಲ
ಆ ಮಹಿಳೆಯರಿಗೆ ಅನ್ಯಾಯ ಆಗಿದ್ದನ್ನ ಅವ್ರು ಗಮನಿಸ್ತಾ
ಸಾವಿನ
ಇದನ್ನ ಮಾಡ್ತಾ ಇದ್ದಾರೆ.
ಇಲ್ಲ.
ಗ್ಯಾರಂಟಿ ಗ್ಯಾರಂಟಿ ಸ್ಕೀಮ್ಗಳು ಗ್ಯಾರಂಟಿ ಸ್ಕೀಮ್ಗಳು ಮಹಿಳೆಯರಿಗೆ ಸರಿಯಾಗಿ ತಲುಪಿಲ್ಲ ಅನ್ನುವಂಥದನ್ನ ಬಿಜೆಪಿಯವರು ಹೇಳ್ತಾ ಇದ್ದಾರೆ.
ಮನೆಯಲ್ಲಿ ರಾಜಕೀಯ ಆಯ್ತು.
ಎಷ್ಟರ ಮಟ್ಟಿಗೆ ನೀವು ಹೇಳ್ತೀರಿ ಇದನ್ನ?
ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ. ಇಲ್ಲಿ ನೆರೆದಿರ್ತಕ್ಕಂಥ ಮಹಿಳೆಯರು ಅವರು ಎದೆ ಮುಟ್ಟಿ ಹೇಳಬೇಕು, ಅವರು ಇದರಲ್ಲಿ ಯಾರೂ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ಇಲ್ಲ ಅಂತ ಎದೆ ಮುಟ್ಕೊಂಡು ಹೇಳಿ ಕೇಳಿ. ಇವರು ಫ್ರೀಯಾಗಿ ಬಸ್ಸಲ್ಲಿ ಅಡ್ಡಾಡ್ತಾ ಇದ್ದಾರೆ, ಇವರು ಫ್ರೀಯಾಗಿ ಬಸ್ಸಲ್ಲಿ ಅಡ್ಡಾಡ್ತಾ ಇದ್ದಾರೆ. ಈ ಹೆಣ್ಮಕ್ಳು, ನಾನು ಬೇಕಾದರೆ ಪ್ರೂವ್ ಮಾಡ್ತೀನಿ, ಇಲ್ಲಿ ನಿಮ್ಮ ಮುಂದೆ ಪ್ರೂವ್ ಮಾಡ್ತೀನಿ. ನನಗೊಂದು ಹತ್ತು ನಿಮಿಷ ಟೈಮ್ ಕೊಟ್ಟರೆ ಫ್ರೀಯಾಗಿ ಬಸ್ ಇದೆ, ಎರಡು ನೂರು ಯೂನಿಟ್ ಕರೆಂಟು ಫ್ರೀಯಾಗಿ ತೊಗೊಂಡಿದ್ದಾರೆ, ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿನೂ ಹೋಗ್ತಾ ಇದೆ. ಇವ್ರಿಗೆ ಉಚಿತವಾಗಿ ಅನ್ನಭಾಗ್ಯ ಯೋಜನೆಯಲ್ಲಿ ಐದು ಕೆ ಜಿ ಅಕ್ಕಿ ಇರ್ಬೋದು, ಐದು ಕೆ ಜಿ ಅಕ್ಕಿಯ ದುಡ್ಡು ಇರ್ಬೋದು, ಎಲ್ಲ ಯೋಜನೆಗಳ ಲಾಭವನ್ನು ಪಡೆದು ಗ್ಯಾರಂಟಿಗಳ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡೋದು ತಪ್ಪು. ಯಾಕಂದರೆ ರಾಜ್ಯದ ಜನ ರಾಜ್ಯದ ಜನ ಇವತ್ತು ನೆಮ್ಮದಿಯಿಂದ, ಪಾಪ ಬಡವರು, ಬೀದಿ ವ್ಯಾಪಾರಿಗಳು, ಸಾಮಾನ್ಯ ಜನರು, ರೈತರು, ಮಹಿಳೆಯರು, ಮೊನ್ನೆ ನಮ್ಮ ರಾಜ್ಯಕ್ಕೆ ನಮ್ಮ ರಾಜ್ಯಕ್ಕೆ ಫಸ್ಟ್ ಬಂದಂಥ ವಿದ್ಯಾರ್ಥಿ, ಆ ವಿದ್ಯಾರ್ಥಿ ಆಡಿದಂಥ ಮಾತುಗಳು ಇವತ್ತು ನನ್ನ ಕಣ್ಣಲ್ಲಿ ಕಣ್ಣೀರು ಬರುತ್ತೆ. ನಮ್ಮ ಮನೆಯಲ್ಲಿ ಏನೂ ಇರಲಿಲ್ಲ, ಗೃಹಲಕ್ಷ್ಮಿ ಯೋಜನೆಯಿಂದ ಬಂದಂಥ ಎರಡು ಸಾವಿರ ರೂಪಾಯಿಂದ ನನ್ನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಅನುಕೂಲ ಆಯಿತು ಅಂತ ಅವನು ಹೇಳಿದಂಥ ಮಾತುಗಳು ಎಂಥ ಮಾತು! ಒಬ್ಬ ರಾಜ್ಯಕ್ಕೆ ಮೊದಲನೇ ರ್ಯಾಂಕ್ ಬಂದಂಥ ವಿದ್ಯಾರ್ಥಿಯ ಬಾಯಿಂದ ಮೊನ್ನೆ ನಮ್ಮ ಸ್ಮಶಾನದಲ್ಲಿ ಒಬ್ಬ ಮಹಿಳೆ, ವೃದ್ಧ ಮಹಿಳೆ, ತನ್ನ ಮಗ ಸತ್ತಿದ್ದಾನೆ, ತನ್ನ ಮಗನ ಅಂತಿಮ ಸಂಸ್ಕಾರ ಮಾಡಲಿಕ್ಕೆ ದುಡ್ಡಿಲ್ಲ ಅವಳ ಹತ್ರ. ಮೋರೆ ಅಂತ ಒಬ್ಬ ಸಮಾಜ ಸೇವಕ ಆ ಅಂತಿಮ ಸಂಸ್ಕಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ತನ್ನ ಸತ್ತಂಥ ಮಗನ ಮುಂದೆ ಕಣ್ಣೀರಾಕಿಯ ತಾಯಿ ಹೇಳ್ತಾಳೆ, ಮಗನೇ, ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಿಂದ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇತ್ತು, ನಾವಿಬ್ಬರು ಆರಾಮಾಗಿದ್ವಿ, ನೀನು ತೀರ್ಕೊಂಡು ಬಿಟ್ಟೆ, ನಿನ್ನನ್ನು ನಾನು ಸಾಕ್ತಿದ್ದೆ, ನೀನು ಸಾಯ್ಬಾರ್ದಾಗಿತ್ತು ಮಗನೇ ಅಂತ ಕಣ್ಣೀರು ಹಾಕ್ತಾಳೆ ಆ ಮಹಿಳೆ. ಇವರು ಇಡೀ ಮಹಿಳಾ ಕುಲಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ.
ಓಕೆ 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 ಕನ್ನಡಿ ಅವರೇ, ಕನ್ನಡಿಯವರೇ, ಗ್ಯಾರಂಟಿ ಗ್ಯಾರಂಟಿಗಳ ಬಗ್ಗೆ ಗ್ಯಾರಂಟಿ.
ನನಗೆ ಇವರು ತಮ್ಮ ಗ್ಯಾರಂಟಿಗಳ ಬಗ್ಗೆ ಕತೆ ಹೇಳೋದನ್ನು ಕೇಳಿದ್ರೆ ನಾನು ನಗು ಬರ್ತಾ ಇದೆ. ಯಾಕಂತಂದ್ರ ಅನೇಕ ಯೋಜನೆಗಳನ್ನು ಇವ್ರು ನಿಲ್ಲಿಸಿದ್ದಾರೆ. ನಾನು ನೆನಪು ಮಾಡ್ತೀನಿ, ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ರೈತರಿಗೆ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಕೆಳಗಡೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ, ಅದನ್ನು ನಿಲ್ಲಿಸಿದ್ರು. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ರೈತ ಮಕ್ಕಳಿಗೆ ರೈತ ವಿದ್ಯಾನಿಧಿ ಕೊಡ್ತಾ ಇದ್ದೀವಿ, ನೀವು ಅದನ್ನು ನಿಲ್ಲಿಸಿದ್ರಿ. ಹಾಲು ಉತ್ಪಾದಕರಿಗೆ ನಾವು ಪ್ರತಿ ಲೀಟರ್ಗೆ ಐದು ರೂಪಾಯಿ ಸಬ್ಸಿಡಿಯನ್ನು ಕೊಡ್ತಾ ಇದ್ದೀವಿ, ನೀವು ಏಳು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರೆ ಕಳೆದ ಎಂಟು ತಿಂಗಳಿಂದ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ. ಆರುನೂರ ಐವತ್ತು ಕೋಟಿ ರೂಪಾಯಿ ನಾವು ಬಾಕಿ ಇಟ್ಟಿದ್ದೀರಿ. ನೀವು ವಿದ್ಯುತ್ ಫ್ರೀ ಅಂತ ಹೇಳಿದ್ರಿ, ಎರಡ್ನೂರು ಯೂನಿಟ್ ಅಂತ ಹೇಳಿದ್ರಿ, ಆಮೇಲೆ ನೀವು ವಾಪಸ್ ತಗೊಂಡ್ರಿ, ಕೇವಲ ನೀವು ಎಷ್ಟು ಸುಟ್ಟಿದ್ರಿ ಅಷ್ಟೇ ಅಂತ ಹೇಳಿದ್ರಿ. ಈಗ ಬಸ್ ಫ್ರೀ ಅಂತ ಹೇಳ್ತಾ ಇದ್ರಿ, ಅಲ್ಲೇ ಪಾಪ ಹೆಣ್ಮಕ್ಳು ಕೂದಲ ಹಿಡ್ಕೊಂಡು ಹೊಡೆದಾಟ ಮಾಡ್ತಾರೆ, ಕೂಡ್ಲಿಕ್ಕೆ ಜಾಗ ಇಲ್ಲ, ಹೊಸ ಬಸ್ ಬಿಟ್ಟಿಲ್ಲ ನೀವು. ನೀವು ವಿದ್ಯಾರ್ಥಿನಿಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತು ಅಂತ ಹೇಳಿದ್ರಿ, ಕೇವಲ ಒಂದು ವರ್ಷ ಅಂತ ಹೇಳಿದ್ರಿ. ಅಂದ್ರೆ ನಮ್ಮ ಸರ್ಕಾರದ ಯೋಜನೆಗಳನ್ನು ನಿಲ್ಲಿಸಿದ್ರಿ, ಆ ಗಂಡು ಮಕ್ಕಳ ಕಿಸೆಯೊಳಗಿನ ದುಡ್ಡು ತಗೊಂಡು ಹೆಣ್ಮಕ್ಳಿಗೆ ಕೊಟ್ಟು ಇದು ನಮ್ಮ ಸ್ಕೀಮ್ ಅಂತ ಹೇಳಿಕೊಂಡಿದ್ರಿ. ಇದು ತೀರಾ ಜನರಿಗೆ ಗೊತ್ತಾಗಿದೆ ನಿಮ್ಮ ಬಂಡವಾಳ ಏನಂತೇಳಿ.
Okay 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 ಓಕೆ ಗಂಡು ಮಕ್ಕಳ ಕಿಸೆಯಿಂದ ಹಣ ತಕೊಂಡು ನೀವು ಹೆಣ್ಣು ಮಕ್ಕಳಿಗೆ ಕೊಡ್ತಿದ್ದೀರಿ ಅಂತ.
ನೋಡಿ ನೋಡಿ ಇವರ ಮಾನಸಿಕ ಸ್ಥಿತಿ ಇಲ್ಲೇ ನಿಮ್ಗೆ ಅರ್ಥ ಆಗುತ್ತೆ. ನಾವು ಮುಂಚೆಯಿಂದನೂ ಹೇಳ್ತಾ ಇದ್ದೀವಿ, ಹೆಣ್ಮಕ್ಳ ಮೇಲೆ ಇವರಿಗೆ ಪ್ರೀತಿ ಇಲ್ಲ, ಕರು ಕರುಣೆ ಇಲ್ಲ, ಕಾಳಜಿ ಇಲ್ಲ. ಸಮಸ್ತ ಮಹಿಳಾ ವರ್ಗಕ್ಕೆ ಅಪಮಾನದ ಮಾತುಗಳನ್ನು ಇವರೊತ್ತು ಆಡಾಡ್ತಾ ಇದ್ದಾರೆ.
ಅಲ್ಲ, ರಾಜ್ಯದಲ್ಲಿ ಮಹಿಳೆಯರಿಗೆ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಗೌರವ ಕೊಟ್ಟಿದೆ ಅನ್ನುವಂಥದ್ದು ಇತ್ತೀಚೆಗೆ ಸಾಬೀತಾಗಿದೆ.
ನೀವು ಮಾತಾಡ್ತಾ ಇರ್ಬೇಕಾದ್ರೆ ನಾನು ಮಾತಾಡಿಲ್ಲ ಮಿಸ್ಟರ್ ಮಿಸ್ಟರ್ ಕಡಾಡಿ ಅವರೇ, ನೀವು ಮಾತಾಡ್ತಾ ಇರ್ಬೇಕಾದ್ರೆ ನಾನು ಸಮಾಧಾನದಿಂದ ಇದ್ದೆ.
ನೇಹ ಹತ್ಯೆ ಆಗಿರುವಂಥದ್ದು ನೀವು ಸಾಬೀತಾಗಿದೆ.
ಇವತ್ತು ಇವತ್ತು ಅಲ್ಲ, ಇವತ್ತು ಇವ್ರು ಅಂತಾರೆ ನೋಡಿ, ನೀವು ನೀವು ಮಾ ನೀವು ಮಾತಾಡ್ತಾ ಇರ್ಬೇಕಾದ್ರೆ ನಾನು ಏನೂ ಮಾತಾಡಿಲ್ಲ.
ಮಹಿಳೆಯರು ಎಲ್ಲಿ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲೇ ಇಲ್ಲೇ ಬೆಳಗಾವಿ ಹತ್ರ ಒಂಟಮೂರಿ ಒಳಗಡೆ ಒಬ್ಬ ಮಹಿಳೆ ವಿವಸ್ತ್ರ ಮಾಡಿ ಅವ್ರನ್ನ ಹೊಡೆದ ಹೊಡೆದ ಹಾಕಿದ್ರು, ನಿಮಗೆ ಗೊತ್ತಿದೆ ಅದು.
ಅಲ್ಲ, ಮಹಿಳೆಯರು ಬಸ್ಸಲ್ಲಿ
ಯಾವಾಗ ಆಯ್ತು ಅದು? ಈ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ಆಯ್ತು.
ಮಹಿ ಮಹಿಳೆಯರು ಬಸ್ಸಲ್ಲಿ
ಮಹಿಳೆಯರ ಬಗ್ಗೆ ಹೇಳೋ ನೈತಿಕತೆನೇ ಕಾಂಗ್ರೆಸ್ ಕಳ್ಕೊಂಡ್ಬಿಟ್ಟಿದೆ ಇವತ್ತು.
ಅಲ್ಲ ಅಲ್ಲ ತಾವು ತುಂಬಾ ನೈತಿಕತೆ ಇದೆ, ಒಂದ್ ನಿಮಿಷ ಕೇಳಿಲ್ಲಿ.
Okay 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 yes ಹೇಳಿ.
ಬಸ್ಸಲ್ಲಿ ಮಹಿಳೆಯರು ಜಗಳಾಡ್ತಾರೆ ಅಂತಂತಾರೆ. ಇವರಿಗೆ ಮಹಿಳೆಯರು ಆರಾಮಾಗಿ ತಮ್ಮ ಜೀವನ ನಡೆಸ್ತಾ ಇರೋದನ್ನ ನೋಡಿದ್ರೆ ಬಿ ಜೆ ಪಿ ಅವ್ರಿಗೆ ಕಷ್ಟ ಆಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ಮಹಿಳೆಯರನ್ನ ರಾಜಕೀಯವಾಗಿ ಸಾಮಾಜಿಕವಾಗಿ ಅವರನ್ನ ಹಿಂದಿಕ್ಕಿ ಇವರು ರಾಜಕಾರಣ ಮಾಡ್ಬೇಕಂತ ಒಂದು ಹೊರಟಿದ್ದಾರೆ.
ಇಲ್ಲ ಇಲ್ಲ, ತಪ್ಪು ಮಾಹಿತಿ ಕೊಡ್ತಾ ಇದ್ರಿ.
ನೋಡಿ,
Okay okay okay
ನಾವು
ನೀವು ಮತ್ತೆ ಒಪ್ಕೊಳ್ಳಿ,
okay okay
ಸೆಂಟ್ರಲ್ ನಲ್ಲಿ ಮಹಿಳಾ ಮಹಿಳಾ ಮೀಸಲಾತಿಯನ್ನ ನೀವು ಬೊಗಳ ಬಿಡ್ತಾ ಇದ್ರಿ.
ಮತ್ತೆ ಒಪ್ಕೊಳ್ಳಿ, ಮತ್ತೆ ಮತ್ತೆ ಒಪ್ಕೊಳ್ಳಿ. ಮಹಿಳೆಯರಿಗೆ ಕೊಟ್ಟಂತ
okay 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 okay
ಮೂವತ್ತ್ ಮೂರು ಪರ್ಸೆಂಟ್ ಮಹಿಳಾ
ಮಹಿಳೆಯರಿಗೆ ಕೊಟ್ಟಂತ ಗ್ಯಾರಂಟಿಗಳು
Karnataka ಅವರೇ, ಕರ್ನಾಟಕ ಅವರೇ,
ಮೀಸಲಾತಿಯನ್ನ ಜಾರಿಗೆ ತಂದಂತವ್ರು ನಾವು.
ತಪ್ಪಾಗಿದೆ ಅಂತ ಹೇಳ್ಕೊಂಡು ಮತ್ತೆ ಒಪ್ಕೊಳ್ಳಿ.
ಹಟ್ಟಿಹೊಳಿ ಅವರು ಜಸ್ಟ್ ಮಾತಾಡ್ತೀನಿ.
ಮೋದಿ ಸರ್ಕಾರದ ನೇತೃತ್ವದಲ್ಲಿ ಶೇಕಡಾ ಮೂವತ್ತ್ ಮೂರರಷ್ಟು ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಯಲ್ಲಿ ಮೀಸಲಾತಿಯನ್ನ ಕೊಟ್ಟಿರುವಂತವ್ರು ನಾವು.
ಮಹಿಳಾ ವಿರೋಧಿ ಬಿಜೆಪಿ, ಮಹಿಳಾ ವಿರೋಧಿ ಬಿಜೆಪಿಗೆ, ಮಹಿಳಾ ವಿರೋಧಿ ಬಿಜೆಪಿ ನಾಯಕರಿಗೆ ಧಿಕ್ಕಾರವಿರಲಿ,
ಒಂದ್ ನಿಮಿಷ ಒಂದ್ ನಿಮಿಷ
Okay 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 okay
ಮಹಿಳಾ ವಿರೋಧಿ ನೀವಿದ್ದೀರಿ,
ಮಹಿಳಾ ವಿರೋಧಿ
okay okay okay
ಮಹಿಳೆಯರಿಗೆ ಇಲ್ಲಿ ರಕ್ಷಣೆ ಇಲ್ಲ.
ಬಿಜೆಪಿಗೆ ಧಿಕ್ಕಾರವಿರಲಿ.
ಇವತ್ತು ಕರ್ನಾಟಕದಲ್ಲಿ ಯಾವ ಮಹಿಳೆ ತಲೆ ಎತ್ತಿ ತಿರುಗುವಂತ ಅವಕಾಶ ನೀವು
ಇಲ್ಲಿವರೆಗೂ ಬಿಜೆಪಿ ಸರ್ಕಾರ
ಒಂದು
ಕೊಟ್ಟಿಲ್ಲ.
ಈಗಾಗಲೇ.
ದಿಟ್ಟ.
ವಾದಂತ ಕಾನೂನನ್ನು ತರಲಿಕ್ಕೆ ನಿಮಗೆ ನಾಲಾಯಕ ರಾಜಕಾರಣಿಗಳು ನೀವು.
Just a minute, one minute. ಈ ಅಕ್ಕ ಅವರು ಹೇಳಿದ್ರು, ಕಳೆದ ಹದಿನೈದು ವರ್ಷದಿಂದ ಮೋದಿ ಅವರು ಆಳ್ತಾ ಇದ್ದಾರೆ ಭಾರತ ದೇಶ ಅಂತಂದ್ರು.
ಆ
ನಾವು ಒಪ್ಕೊಂಡೆವು. ಓ, ಅವರು ಮೊದಲೇ ತಪ್ಪು, ಹತ್ತು ವರ್ಷ ಆಗಿದೆ, ಐದು ವರ್ಷ ಎಕ್ಸ್ಟ್ರಾ ಹೇಳ್ರು. ಪ್ರತಿಯೊಂದು ಬಿಜೆಪಿದಲ್ಲಿ ಐವ ಹತ್ತು ವರ್ಷ ಆಳುವಟ್ಟ ವಿಷಯದಲ್ಲಿ ಪ್ರತಿಯೊಂದು ಸುಳ್ಳು ಹೇಳ್ತಾರೆ ಇವರು, ಪ್ರತಿಯೊಂದು ವಿಷಯ ಸುಳ್ಳು ಹೇಳ್ತಾರೆ. ಈಗ ನಮ್ಮ ರಾಜ್ಯಸಭಾ ಸದಸ್ಯರಂತ ಇರಾನಿ ಕಡಾಡಿ ಅವರಿಗೆ ಒಂದು ಪ್ರಶ್ನೆ ಕೇಳ್ತೇನೆ ನಾನು. ನೀವು ಈ ಅದು ಕೊಟ್ರಿ, ಇದು ಕೊಟ್ರಿ, ಇದು ಕೊಟ್ರಿ, ಎಲ್ಲಿ ಇಂಪ್ಲಿಮೆಂಟ್ ಆಗಿ ತೋರಿಸ್ಕೊಡ್ರಿ ಸರ. ಪ್ರತಿ ಒಂದೊಂದು ವಿಷಯದಲ್ಲಿ ಯಾವ ಇಂಪ್ಲಿಮೆಂಟ್ ಆಗಿದ್ದು ನಿಮಗೆ ಇಲ್ಲ.
ಓಕೆ
ಕೋಟಿ ಪರ್ಸೆಂಟ್ ಸರ್ಕಾರ ಇದು.
ನಾ ಎರಡು ಮೊನ್ನೆ ಇರಾನ್ ಕಡಾಡಿ ಸಾಹೇಬ್ರಿಗೆ ನಾನು ಎರಡೇ ಎರಡು ಪ್ರಶ್ನೆ ಕೇಳ್ತೀನಿ. ಮೊದಲೇ ಪ್ರಶ್ನೆ, ಬೆಳಗಾವಿ ಗಂಡು ಮೆಟ್ಟಿದ ನಾಡು, ಅತಿ ಇವತ್ತು ಬೆಳಗಾವಿಯಲ್ಲಿ ಕುಂತು ಟೇಬಲ್ ಗುದ್ರೆ ಬೆಂಗಳೂರು ಸುಖಟ್ ಅಲ್ಲಾಡ್ತೈತಿ. ಸರ್ಕಾರನನ್ನು ಕೆಡಿದಂಥ ದೊಡ್ಡ ದೊಡ್ಡ ನಾಯಕರು ಬೆಳಗಾವಿಯಲ್ಲಿ ಅದಾರೆ. ಅದನ್ನ ಬಿಟ್ಟು ನೀವು ಹುಬ್ಬಳ್ಳಿ ಅವರಿಗೆ ಒಂದು ಟಿಕೆಟ್ ತಂದು ಕುಣಿಸ್ತಾರೆ ಅಂದ್ರೆ ಇದು ಎಷ್ಟು ಮಟ್ಟಿನ ನ್ಯಾಯ? ಮತ್ತೊಂದು ಮತ್ತೊಂದು ಹೋದ ಸಾರಿ ಹೋದ ಸಾರಿ ಕರ್ನಾಟಕ ಜನತೆ ಇಪ್ಪತ್ತೆಂಟು ಎಂ ಪಿಗಳನ್ನ ಆರಿಸ್ಕೊಟ್ರು. ಯಾರಾದರೂ ಮೋದಿ ಹತ್ರ ಹೋಗಿ ಬೆಳಗಾವಿಯಲ್ಲಿ ದೊಡ್ಡ ಪ್ರ ಪ್ರಳಯ ಬಂತು, ಹಾಗೆ ಮತ್ತು ಬರ ಪ್ರಳಯ, ಯಾರಾದರೂ ಇಪ್ಪತ್ತೆಂಟು ಇಪ್ಪತ್ತೈದು ಎಂ ಪಿ ಒಳಗೆ ಯಾರಾದರೂ ಹೋಗಿ ಮುಂದಿನ ಮುನ್ನಿಂತು ಮಾತಾಡಿದ್ರ? ಯಾರಾದರೂ ಒಬ್ರು ಎಂ ಪಿ ಮಾತಾಡಿದ್ರೆ ಕೇಳ್ರಿ.
ನೋಡ್ರಿ, ಪದೇ ಪದೇ ಆಗಿ ನಮ್ jagadish shettar ಅವ್ರ ಹೊರಗಿನಿಂದ ಬಂದವರು ಹೊರಗಿನಿಂದ ಬಂದವರು ಅಂತಾರ. ಅವ್ರೇನು ಪಾಕಿಸ್ತಾನದಿಂದ ಬಂದಿಲ್ಲ, ಪಾಕಿಸ್ತಾನದಿಂದ ಬಂದವರು ನಮ್ ರಾಜಕೀಯ ಮಾಡಕ್ ಹಚ್ಚಿದಾರ. ಅವರು ಈ ಊರಿನ ಬೀಗರದಾರ, ಮನಿ ಮಗ ಆಗಿ ಆ ಅಂಗಡಿಯವ್ರ ಮನಿಗೆ ಬಂದಾರ, ಅವ್ರ ಮಗ ಮನಿ ಮಗ ಆಗಿ ಬಂದಾನ.
ಬೀ ಬೀಗರಾಗಿ ಬಂದಿರಿ, ಊಟ ಮಾಡ್ರಿ, ಆತಿಥ್ಯ ಸತ್ಕಾರ ತಗೋರಿ, ವಾಪಸ್ ನಿಮ್ ಮನೆಗೆ ನಡ್ರಿ.
ಇನ್ನೊಮ್ಮೆ ಯಾರು ಹೊರಗಿನವರು ಅನ್ನಬಾರ್ದು.
ಸರ್, ನಮ್ಮ ಕಾಂಗ್ರೆಸ್ ನಮ್ಮ ಕಾಂಗ್ರೆಸ್ ಹೋದ್ರು ಇವಾಗ ಎಂತ ಇದ್ರು ಎಲ್ಲಾ ಕೂಡ ವಿಷಯಗಳನ್ನ ಅದು ವಿಷಾಂತರ ಮಾಡ್ತಾ ಇದ್ದಾರೆ ಸರ್.
ನೀವೇ ಒಪ್ಕೊಂಡಿದಾರೆ ಬೀಗರಂತ, ಅಡಿಗೆ ಮನಿ ಮಾಡಿದಿರಿ. ಬೀಗರು ಬರ್ರಿ, ನಮ್ಮ ಆತಿಥ್ಯ ಸ್ವೀಕಾರ ತಗೊಳ್ರಿ, ನಡ್ರಿ ವಾಪಸ್ ಮನೆಗೆ.
ಹಾಗಾದ್ರೆ ಅವರು ಅವರು ಪ್ರಮುಖರು ರಾಹುಲ್ ಗಾಂಧಿ ಅವರು ಅವರೇನು ಸ್ಟಾರ್ ಪ್ರಚಾರಕ್ಕಲ್ಲ, ಅವ್ರು ಕೇರಳ ಹೋಗಿ ನೀಡುವಂತದ್ದೇನು ಅವಶ್ಯಕತೆ ಇತ್ತು? ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಪಕ್ಕದ ಜಿಲ್ಲೆಯವರು ಇಲ್ಲಿ ಬಂದು, ಇದು ಗ್ರಾಮ ಪಂಚಾಯತಿ ಚುನಾವಣೆ ಅಲ್ಲ, ಇದು ಲೋಕಸಭೆ ಚುನಾವಣೆ ಇರೋದ್ರಿಂದ ಇವರು ಸೋನಿಯಾ ಗಾಂಧಿ ಹಂಗೆ ಬೇರೆ ರಾಜ್ಯದಲ್ಲಿ ನಿಲ್ತಾ ಇಲ್ಲ ಸರ್.
ನಾ ರಾಹುಲ್ ಗಾಂಧಿ ಅವರು ಹುಟ್ಟು ಕಾಂಗ್ರೆಸ್ಸಿಗರು. ನಿಮ್ಮ ರೀತಿ ಬಿಜೆಪಿಯಲ್ಲಿ ಮೋಸ ಮಾಡಿದಂತ jagadish shettarಗೆ ಯಾವುದು ನೈತಿಕತೆ ಇಲ್ಲ.
ಮಾಜಿ ಮುಖ್ಯಮಂತ್ರಿ ಅವರ
ಕಾಂಗ್ರೆಸ್ನ ಸರ್ಕಾರದವರು ಪಾಪ ಮಹಿಳೆಯರ ಕೈಯಾಗ ಚಂಪ್ ಕೊಟ್ಟಾರ, ಎಪ್ಪತ್ತು ವರ್ಷ ಚಂಪ್ ಕೊಟ್ಟಾರ.
ಒಬ್ಬ ಮೋಸಗಾರನನ್ನ, ನಾನ್ ಲಾಯಲಿಸ್ಟ್ ಅನ್ನ ನೀವು ನಮ್ಮ ರಾಹುಲ್
ಆದ್ರ ಹನ್ನೆರಡು ಕೋಟಿ ಶೌಚಾಲಯನ ನಿರ್ಮಾಣ ಮಾಡಿ ಮಹಿಳೆಯರನ್ನ ರಕ್ಷಣೆ ಮಾಡಿದೀವಿ.
ಈಗ ನಮ್ಮ ಸಿಸ್ಟರ್ ಹೇಳ್ರು, ಕಾಂಗ್ರೆಸ್ದವರು ಅಲ್ಪಸಂಖ್ಯಾತರಿಗೆ ಹೆಲ್ಪ್ ಮಾಡ್ತಾರಂತೆ. ಮೊನ್ನೆ ಅಭಯ್ ಪಾಟೀಲ್ ಸಾಹೇಬರು ಸೌತ್ ಅಲ್ಲಿ ಒಂದು ಪ್ರೋಗ್ರಾಮ್ ಮಾಡಿದ್ರು. ಅವ್ರು ಅಂದ್ರು, ಬಿ ಜೆ ಪಿ ಪಾರ್ಟಿ ಅಂದರೆ ಬ- ಬ್ರಾಹ್ಮಣ್ ಪಾರ್ಟಿ, ನಮಗೆ ಬ್ಯಾರೆ ಪಾರ್ಟಿ ಹೋಗೋದು ಬರೋದಿಲ್ಲ. ಮತ್ತು ಲಿಂಗಾಯತರು, ಎಸ್ ಸಿ ಎಸ್ ಸಿದವರು, ಮುಸಲ್ಮಾನರು ಏನ್ ಮಾಡ್ಬೇಕು? ನಿಮ್ಮಲ್ಲಿ ಅದಾರ ಅದರಲ್ಲಿ ಹೇಳ್ರಿ.
ಕಡಾಡಿ ಅವರಿಗೆಲ್ಲ ಒಂದು ಪ್ರಶ್ನೆ ಬಂತು.
ಕರ್ನಾಟಕ ದೊಡ್ಡ ಪ್ರವಾಹ ಎದುರಿಸ್ತು. ಬೆಳಗಾವಿ ತುಂಬಾ ವರ್ಸ್ಟ್ ಅಫೆಕ್ಟೆಡ್ ಜಿಲ್ಲೆಗಳಲ್ಲಿ ಬೆಳಗಾವಿ ಕೂಡ ಒಂದಾಗಿತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಪ್ರಳಯ ಬಂದಾಗ್ಲೂ ಕೂಡ ಸಹಾಯ ಮಾಡಿಲ್ಲ, ಬರಗಾಲ ಬಂದಾಗ್ಲೂ ಸಹಾಯ ಮಾಡಿಲ್ಲ. ಇಪ್ಪತ್ತೈದು ಜನ ಎಂ ಪಿಗಳಿದ್ದು ಏನ್ ಮಾಡಿದ್ರು ಅಂತ ನಿಮ್ಮವರು?
ಇಲ್ಲ, ಇವರು ಈ ಥರ ತಪ್ಪು ಮಾಹಿತಿಯನ್ನ ರಾಜ್ಯದ ಜನರಿಗೆ ಕೊಡ್ತಾ ಕೇವಲ ಚುನಾವಣೆಯನ್ನ ಗೆಲ್ಲಬೇಕನ್ನುವಂಥ ಉದ್ದೇಶದಿಂದ ಈ ರೀತಿ ತಪ್ಪು ಮಾಹಿತಿಯನ್ನು ಅವ್ರು ಕೊಡ್ತಾ ಇದ್ದಾರೆ. ನಾನು ಕೇಳಲಿಕ್ಕೆ ಬಯಸ್ತೇನೆ, ಯಾವಾಗ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಮನಮೋಹನ್ ಸಿಂಗ್ ಅವರ ಸರ್ಕಾರ ಕೇಂದ್ರದಲ್ಲಿತ್ತು, ಒಂದು ಪಟ್ಟಿ ಕೊಡ್ತೀವಿ ನಾವು. ಅವಾಗ ಅವ್ರು ಎಷ್ಟು ಕೊಟ್ಟರು, ನಾವೆಷ್ಟು ಕೊಟ್ಟಿವಿ ಅಂತೇಳಿ. ನಾವು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಅವಧಿಯಲ್ಲಿ ಟ್ಯಾಕ್ಸ್ ಡೆವಲ್ಯೂಷನ್ನಲ್ಲಿ ಎರಡು ಪಾಯಿಂಟ್ ತೊಂಬತ್ಮೂರು ಲಕ್ಷ ಕೋಟಿ ರೂಪಾಯಿಗಳನ್ನು ನಾವು ಕರ್ನಾಟಕ ರಾಜ್ಯಕ್ಕೆ ಬಿಡುಗಡೆ ಮಾಡಿದ್ದೀವಿ. ಅದಲ್ಲದೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಹತ್ತು ವರ್ಷದ ಅವಧಿಯಲ್ಲಿ ನಾವು ಗ್ರಾಂಟ್ ಇನ್ ಏಡ್ನಲ್ಲಿ ಸುಮಾರು ಎರಡು ಪಾಯಿಂಟ್ ಮೂವತ್ತಾರು ಲಕ್ಷ ಅನುದಾನವನ್ನು ನಾವು ಕರ್ನಾಟಕಕ್ಕೆ ಕೊಟ್ಟಿದ್ದೀವಿ. ನಾನು ಕೇಳಲಿಕ್ಕೆ ಬಯಸ್ತೇನೆ, ನೀವು ಹತ್ತು ವರ್ಷಗಳ ಅವಧಿಯಲ್ಲಿ ಕೊಟ್ಟಿರುವಂಥದ್ದು ಗ್ಯಾರಂಟಿ ಇನ್ ಏಡ್ನಲ್ಲಿ ಕೇವಲ ಅರವತ್ತು ಸಾವಿರ ಕೋಟಿ ರೂಪಾಯಿ. ನಾವು ಎರಡುನೂರ ನಲವತ್ತ್ಮೂರು ಪ್ರತಿಶತ ಅನುದಾನವನ್ನು ನಾವು ಹೆಚ್ಚಿಗೆ ಕೊಟ್ಟಿದ್ದೀವಿ. ಇವತ್ತು ಒಕ್ಕೂಟ ವ್ಯವಸ್ಥೆ ಇದೆ. ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಜನರ ಗಮನವನ್ನು ಬೇರೆ ಕಡೆ ಸೆಳೀಲಿಕ್ಕೆ ನೀವು ಈ ರೀತಿಯಾದಂಥ ದಿಶಾಬೋಲ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ, ಪ್ರಧಾನಮಂತ್ರಿಗಳ ಮೇಲೆ ಆರೋಪ ಮಾಡುವಂಥ ಕಾರ್ಯಕ್ರಮವನ್ನು. ಇತ್ತೀಚೆಗೆ ಕೇರಳ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ಕೋರ್ಟಿಗೆ ಹೋಗಿತ್ತು, ನಾನು ಸಾಲ ಎತ್ತೀನಿ ಅಂತೇಳಿ. ಕೇಂದ್ರ ಸರ್ಕಾರ ಯಾವ ರೀತಿಗೆ ಅವರಿಗೆ ಕಪಾಳ ಮೋಕ್ಷ ಮಾಡಿದೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಹೀಗಾಗಿ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವು ಏನೇನು ಕೊಡಬೇಕಾಗಿತ್ತೋ ಅವರಿಗಿಂತ ಎರಡ್ನೂರ ನಲವತ್ಮೂರು ಪ್ರತಿಶತ ಹೆಚ್ಚನ್ನು ಕೊಟ್ಟಿದ್ದೀವಿ. ಇವ್ರು ಬೇಕಾದ್ರೆ ಒಂದೇ ವೇದಿಕೆ ಮೇಲೆ ಚರ್ಚೆಗೆ ಬರಲಿ ಕಾಂಗ್ರೆಸ್ ನಾಯಕರು, ನಾವು ಮಾಡ್ಲಿಕ್ಕೆ ಸಿದ್ಧಿದ್ದೀವಿ, ನಾವು ಅದನ್ನ ಹೇಳಲಿಕ್ಕೆ ಸಿದ್ಧಿದ್ದೀವಿ. ಕೇವಲ ಈ ರೀತಿ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಜನರನ್ನ ದಿಕ್ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇದು ಅತ್ಯಂತ ಖಂಡನೀಯ ಅಂತ ನಾನು ಹೇಳ್ಬೇಕಾಗ್ತದೆ.
ಆದ್ರೆ ಆದ್ರೆ ಪ್ರವಾಹ ಆದಂತಹ ಸಂದರ್ಭದಲ್ಲಿ ನಮ್ಮ ರಾಮದುರ್ಗ ಇರ್ಬೋದು, ಆ ಹಾಗೇನೆ
ಯಾರು ಕೊಟ್ರು? ನಮ್ದೇ ಸರ್ಕಾರ ಇತ್ತು, ನಮ್ದೇ.
ಸೌದತ್ ಸೌದತ್ತಿ ಕ್ಷೇತ್ರದಲ್ಲಿರ್ಬೋದು, ಬೈಲಹೊಂಗಲದಲ್ಲಿರ್ಬೋದು, ಈ ಭಾಗಗಳಲ್ಲಿ ತುಂಬಾ ಜನ, ಗೋಕಾಕ್ನಲ್ಲಿ ವಿಶೇಷವಾಗಿ ಗೋಕಾಕ್ ನಗರದ ಒಳಗೆ ಕೂಡ ನೀರು ಬಂದಿತ್ತು.
ನೋಡಿ, ನಮ್ಮ ಯಡಿಯೂರಪ್ಪನವ್ರ ನೇತೃತ್ವದ ಯಡಿಯೂ ನಾನು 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 ಅದನ್ನೇ ಹೇಳ್ತೀನಿ, ಯಡಿಯೂರಪ್ಪನವ್ರ ನೇತೃತ್ವದ ಸರ್ಕಾರ, ಹೌದು, ಯಾರು ಯಾರು ಘೋಷಣೆ ಮಾಡಿದ್ದು?
ಐದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರು ಅವತ್ತು ಮನೆ. ಆದ್ರೆ ಎಷ್ಟು ಎಷ್ಟು ಅಲ್ಲಿಗೆ ಮುಗ್ದಿಲ್ಲ ಮುಗ್ದಿಲ್ಲ ಜಸ್ಟ್ ಜಸ್ಟ್ ಆಗಿಲ್ಲ ಆಗಿಲ್ಲ ಅಲ್ಲ, ಪ್ರಶ್ನೆ ಅಲ್ಲಿ ಮುಗ್ದಿಲ್ಲ.
ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ
ಹೌದು, ಖಂಡಿತ ನಾನು ಅದನ್ನೇ ಹೇಳ್ತೀನಿ. ನಾನು ಎನ್ ಡಿ ಆರ್ ಎಫ್ ನ ನಾರ್ಮ್ಸ್ ಮೀರಿ ಐದು ಲಕ್ಷ ರೂಪಾಯಿ ನಾವು ಮಾಡಿದ್ವಿ ಒಂದು ಮನೆ ಉರುಳಿ ಹೋದ್ರೆ ಅನ್ನೋಂತನ ಹೇಳಿದ್ರು.
ತಕ್ಷಣ ಹತ್ತು ಸಾವಿರ ರೂಪಾಯಿ ಕೊಟ್ಟಿವಿ.
ಆದರೆ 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 ಪ್ರಶ್ನೆ ಇರುವಂತದ್ದು ಗೋಕಾಕ್, ರಾಮದುರ್ಗ ಅಥವಾ ಇದೇ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವಂತಹ ಇತರೆ ತಾಲೂಕುಗಳಲ್ಲೂ ಕೂಡ, ಅದು ಖಾನಾಪುರದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಭಾಗಗಳಿರ್ಬೋದು, ಎಷ್ಟರ ಮಟ್ಟಿಗೆ ಮನೆ ಕಟ್ಟಿಸ್ಕೊಳ್ಳೋದಕ್ಕೆ ಸಾಧ್ಯ ಆಯ್ತು? ಇವತ್ತು ಕೂಡ ಸಂತ್ರಸ್ತರು ಯಾವ ಸ್ಥಿತಿಯಲ್ಲಿ ಇದ್ದಾರೆ ಕನ್ನಡಿಯವರೇ?
ನಾನು ಚಾಲೆಂಜ್ ಮಾಡ್ತೀನಿ, ನಮ್ಮ ಸರ್ಕಾರ ಇದ್ದಂಥ ಅವಧಿಯಲ್ಲಿ ಸ್ವಾತಂತ್ರ್ಯ ನಂತರ ಯಾರೂ ಕೊಡ್ಲಾರ್ದಷ್ಟು ಮನೆಗಳನ್ನು ನಾವು ಕೊಟ್ಟಿದ್ದೀವಿ. ಮರು ಸರ್ವೆ ಮಾಡಿ ಮತ್ತೊಂದು ಬಾರಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗಲೂ ಕೂಡ ನಾವು ಕೊಟ್ಟಿದ್ದೀವಿ. ಕೇವಲ ಮನೆ ಕಳ್ಕೊಂಡವ್ರಿಗೆ ಅಷ್ಟೇ ಕೊಡಲಿಲ್ಲ, ಯಾರು ತಮ್ಮ ವಸ್ತುಗಳನ್ನು ಲಾಸ್ ಮಾಡ್ಕೊಂಡಿದ್ರು, ಅವರು ದಿನನಿತ್ಯದ ಪಾತ್ರೆಗಳಿರ್ಬೋದು, ಹಾಸಿಗೆ ಹೊದಿಕೆಗಳಿರ್ಬೋದು, ತಕ್ಷಣ ಹತ್ತು ಸಾವಿರ ರೂಪಾಯಿಗಳನ್ನು ಕೊಡುವಂತ ಕೆಲಸ ಮಾಡಿದ್ದೀವಿ. ಇವರು ಕೇವಲ ಕೇಂದ್ರದ ಕಡೆಗೆ ಕೈ ಮಾಡ್ತಾ ಇದ್ದಾರೆ. ಒಂದು ರೂಪಾಯಿ ಕೂಡ ಇವತ್ತು ಬಿಡುಗಡೆ ಮಾಡುವಂತ ಯೋಗ್ಯತೆ ಇಲ್ಲ ಅವರಿಗೆ.